ನಮಸ್ಕಾರ ರೈತ ಬಾಂಧವರೇ, ಈಗ ನಮ್ಮ ಪ್ಲಾಟ್ ಎಷ್ಟು ದಿನ ಆಗ್ಯದಪ್ಪ ಅಂತಂದ್ರೆ ಅರವತ್ತೇಳು ದಿವ್ಸ ಆಗ್ಯದ ನಮ್ಮ ಪ್ಲಾಟ್. ಅರವತ್ತೇಳು ದಿವ್ಸ ಆಗ್ಯದಪ್ಪ ಅಂತಂದ್ರೆ ಕಾಳು ಸೈಜ್ ಆಗ್ಲಿಕ್ಕೆ ಇನ್ನು ಸೈಜ್ ಆಗ್ಲಿಕ್ಕೆ ನೋಡ್ತಿರ್ತದೆ. ಈಗ ಯಾವುದೇ ರೀತಿಯಾದಂಥ ರೋಗ ಈಗ ಏನು ಇರಂಗಿಲ್ಲ ಈ ಮೂಮೆಂಟ್ನಾಗ. ಏನು ಬಂದ್ರೆ ಸ್ವಲ್ಪ ಮಿಲಿಭಾಗ ಮಿಲಿಭಾಗ ಸಲುವಾಗಿ ಆಲ್ರೆಡಿ ನಾವು ಔಷಧ ಹೊಡ್ಕೊಂಡಿವಿ. ಈಗ ಈಗ ಏನದ ಇನ್ನು ರೂಟ್ ಕಂಟೆಂಟ್, ರೂಟ್ ಯಾವ ರೀತಿ ಬಿಡಿಸ್ಬೇಕಪ್ಪ ಅಂತಂದ್ರೆ ಈಗ ನಾವು ಮೊದಲೇ ಬಿಟ್ಟಿವೆಲ್ಲ, ಐವತ್ತು ದಿವ್ಸಕ್ಕೆ ಬಿಟ್ಟಿವಿ, ನಲ್ವತ್ತು ದಿವ್ಸಕ್ಕೆ ಬಿಟ್ಟಿವಿ, ರೂಟ್ ಕಂಟೆಂಟ್ ಬಿಟ್ಟಿವಿ ನಾವು. ಈಗ ಅದೇನು ಕೆಲಸ ಮಾಡ್ತಿರ್ತದ, ಅದನ್ನು ಅದು ಕೆಲಸ ಮಾಡ್ತದಲ್ಲ ಅಂತ ನಾವು ತಿಳ್ಕೊಂಡಿರ್ತೇವೆ. ಆದ್ರೆ ಅದು ಕೆಲಸ ಯಾವ ಟೈಮ್ದಾಗ ಬಿಟ್ಟಿರ್ತದೆ ಅನ್ನೋದೇ ನಮ್ಗೆ ಗೊತ್ತಾಗಂಗಿಲ್ಲ. ಒಂದು ವೇಳೆ ಕೆಲಸ ಮಾಡ್ತಿದ್ರು ಈ ಮೂಮೆಂಟ್ನಾಗ ನೀರು ತುಂಬೋ ಇದು ಜಾಸ್ತಿ ಇರ್ತದೆ, ಆಹಾರ ಸಪ್ಲೈ ಜಾಸ್ತಿ ಬೇಕು ಈ ಟೈಮ್ದಾಗ. ಯಾಕಂದ್ರೆ ಕಾಳು ಸೈಜ್ ಆಗ್ಲಿಕ್ಕೆ ನೋ ಸೈಜ್ ಆಗಿ ನೀರು ತುಂಬಿ ಹಣ್ಣು ಆಗ್ಲಿಕ್ಕೆ ಚಾಲು ಮಾಡ್ತಿರ್ತದೆ. ಅದಕ್ಕೆ ನಾವು ಈ ಟೈಮ್ದಾಗ ಜರ ರೂಟಿನ ಕೆಲಸ ಆದ ಎಲ್ಲ ಕನ್ಫರ್ಮ್ ಮಾಡಿಕೊಂಡು ಒಂದು ವೇಳೆ ಇದ್ದರೂ ಸ್ವಲ್ಪ ಮಟ್ಟಿಗೆ ಇದ್ದರೂ ನಾವೇನು ಮಾಡಬೇಕು, ರೂಟೇ ರೂಟ ಬಿಡಿಸೋಂಥ ಕೆಲಸ ಮಾಡ್ಬೇಕು. ನಾವು ರೂಟ್ ಬಿಡಿಸ್ಬೇಕಂತ ಕೆಲಸ ಏನು ಮಾಡ್ಬೇಕಪ್ಪ ಅಂತಂದ್ರೆ, ನಾ ಒಂದು ಎಕರೆಗೆ ನಾವು ಅವಾಗ ಏನು ಮಾಡಿರ್ತೀವಿ, ನೇಚರ್ ಡ್ರಿಪ್ ಒಂದು ಎಕರೆಗೆ ಎರಡುನೂರು ಗ್ರಾಮ್ ಬಿಟ್ಕೊಂಡಿರ್ತೀವಿ. ರೂಟ್ ಕೆಲಸ ಒಂದೊಂದು ಮಟ್ಟಿಗೆ ಒಂದು ಹಂತಕ್ಕಿತ್ತಂದ್ರೆ ನಾವು ಒಂದು ಎಕರೆಗೆ ಅಂದ್ರೆ ಎರಡು ಎಕರೆಗೆ ಎರಡುನೂರು ಗ್ರಾಮ್ ಅಂದ್ರೆ ಒಂದು ಎಕರೆಗೆ ನೂರು ಗ್ರಾಮ್ ಅಂತೆ ಬಿಟ್ಕೊ ಬಿಟ್ಟು ಬಿಟ್ರಾಯ್ತು. ಅಂದ್ ಅದು ಇದ್ದಟ್ಟು ರೂಟ. ಆಮೇಲೆ ಮತ್ತಿಟ್ಟು ವೈಟ್ ರೂಟ್ ಜಾಸ್ತಿ ಬಿಟ್ಟು ಏನಾಗ್ಬಿಡ್ತದೆ, ಮತ್ತಿಟ್ಟು ಕೆಲಸ ಜೋರು ಮಾಡ್ತದೆ. ನಾವು ಈ ಟೈಮ್ದಾಗ ನೀರು ತುಂಬ್ತದ, ಕಾಳು ಸೈಜ್ ಆಗ್ತದ ಅಂತ ನೀರು ಜಾಸ್ತಿ ಬಿಡ್ತಿರ್ತೀವಿ. ಆ ನೀರು ಜಾಸ್ತಿ ಬಿಟ್ಟಂಥ ನೀರು ಮ್ಯಾಲೆ ಗಿಡಕ್ಕೆ ಕೊಟ್ಟು ಅದೆಲ್ಲ ಆಹಾರ ತಯಾರು ಮಾಡಿಸ್ಕೊಂಡು ಗೊಬ್ಬರ ಕಟ್ಟಿರ್ತೀವಿ. ಆಮೇಲೆ ಅದೆಲ್ಲ ತಯಾರು ಮಾಡಿ ಮ್ಯಾಲೆ ಗಿಡಕ್ಕೆ ಕಾಳಿಗೆ ತಪ್ಪಲಿಗೆ ಎಲ್ಲ ಕಡೆ ಸಪ್ಲೈ ಮಾಡ್ಬೇಕಾದ್ರೆ ನಮ್ಗೆ ವೈಟ್ ಬೇರ್ ಜಾಸ್ತಿ ಬೇಕು ಈ ಟೈಮ್ದಾಗ. ಆವಾಗ ನಲ್ವತ್ತು ಐವತ್ತು ದಿವ್ಸದ ಒಳಗಡೆ ಅಷ್ಟೊಂದು ರೂಟ್ ಕಡಿಮೆ ಇದ್ದರೂ ನಡೀತದೆ, ದಕ್ತದೆ. ಆದ್ರೆ ಈ ಟೈಮ್ದಾಗ ರೂಟ್ ಕಡಿಮೆ ಇದ್ದರೆ ಒಟ್ಟು ದಕ್ಕಂಗಿಲ್ಲ. ಅದಕ್ಕೇನದ ವೈಟ್ ರೂಟ್ ಜಾಸ್ತಿ ಬಿಟ್ಟಿಸ್ಕೊಂಡು ಬಿಡಿಸ್ಕೊಂಡ್ರೆ ಅನುಕೂಲ. ನಂದು ನಲ್ವತ್ತು ಅರವತ್ತ ಏಳು ದಿವ್ಸಿನ ಪ್ಲಾಟ್ ಅದ. ನಾ ಏನು ಮಾಡೀನಿ ಇವತ್ತೇನದ ಅನ್ ಇನ್ನು ಮುಂದೆ ಅರವತ್ತೇಳು ಅಂದಕ್ರೆ ಇನ್ನು ಹದಿಮೂರು ಬೇಡ ಹದಿನಾಲ್ಕು ದಿವ್ಸನಾಗ ನಂದು ಕಾಳು ಮೆತ್ಗೆ ಬೀಳಕ್ಕೆ ಸ್ಟಾರ್ಟ್ ಮಾಡ್ತದೆ. ಅಂದ್ರೆ ನೀರು ತುಂಬ್ತದತ್ತೇವಲ್ಲ, ಮೆತ್ಗೆ ಬೀಳಕ್ಕೆ ಸ್ಟಾರ್ಟ್ ಮಾಡ್ತದೆ. ಈಗ ನಾವು ಇವತ್ತೇ ಈ ಪ್ರೊಸೀಜರ್ ರೂಟಿನ ಪ್ರೊಸೀಜರ್ ಇವತ್ತು ಮುಗಿಸ್ಬಿಟ್ಟೇವತ್ತಂದ್ರೆ ರೂಟ ಬಿಟ್ಟು ಆಮೇಲೆ ಅದು ಕೆಲಸ ಮಾಡಿ ಆಹಾರ ಎತ್ತಿ ಮ್ಯಾಲೆ ಕೊಡ್ಬೇಕಾದ್ರೆ ಹತ್ತು ಹದಿಮೂರು ದಿವಸ. ಅಂದ್ರೆ ನಾವು ನ್ಯಾನೋ ಟೆಕ್ನಾಲಜಿ ಒಳಗೆ ಬಿಟ್ಟು ನ್ಯಾನೋ ಟೆಕ್ನಾಲಜಿ ಒಳಗೆ ಇದ್ದಂಥ ರೂಟ್ ಕಂಟೆಂಟ್ಗಳು ಬಿಟ್ಟೇವಂದ್ರೆ ಸ್ಪೀಡ್ ಮೂರು ದಿವ್ಸ ಒಳಗೆ ಆಗ್ತದೆ. ಆದ್ರೆ ಅದು ಕೆಲಸ ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಆರೇಳು ದಿವ್ಸ ಹೋಗ್ತದೆ. ಮುಂದೆ ಆರೇಳು ದಿವ್ಸನಾಗ ನನ್ನ ಪ್ಲಾಟ್ನ ನೀರು ತುಂಬಲಿಕ್ಕೆ ಚಾಲು ಮಾಡ್ತದೆ. ಅದಕ್ಕೇನು ಮಾಡೀನಿ ನಾವು ಈಗ ಸದ್ಯಕ್ಕೆ ನಂದು ಒಂದು ಪ್ಲಾಟ ಒಂದೂವರೆ ಎಕರೆ ಐತಿ, ಒಂದು ಪ್ಲಾಟ್ ಎರಡು ಎಕರೆ ಐತಿ. ಅದಕ್ಕೇನು ಮಾಡೀನಿ, ಅದಕ್ಕೆ ಎರಡುನೂರು ಗ್ರಾಮ, ಇದಕ್ಕೆ ಎರಡುನೂರು ಗ್ರಾಮ್. ಇವತ್ತೇನದ ನೇಚರ್ ಡ್ರಿಪ್ ಯಾವ ರೀತಿ ಕಲಸ್ಕೊಂಡು ಅದು ಡ್ರಿಪ್ನಾಗ ಬಿಡ ಬಿಡ್ಬೇಕಂದ್ರೆ ಅದಕ್ಕೊಂದು ಮೆಥಡ್ ಐತಿ. ಅದು ಯಾವ ರೀತಿ ಮೆಥಡ್ ಅದಪ್ಪ ಅಂತಂದ್ರೆ,
ಹ್ಞೂ ನೇಚರ್ ಡ್ರಿಪ್ಪ ಮತ್ತು ಬೆಲ್ಲ. ಇದು ಎಕರೆಗೆ ಎಷ್ಟು ಬಿಡ್ತಾರೆ ಇದು?
ಎಕ್ರೆಕ ಅಂದ್ರೆ ಇದು ಎಕ್ರೆಕ ಎರಡುನೂರು ಗ್ರಾಮ್ ಐತಿ.
ಎಕರೆಗೆ ಎರಡು ನೂರು ಗ್ರಾಮ್.
ಎರಡುನೂರು ಗ್ರಾಮ್ ಅದ. ನಾವು ಐವತ್ತು ದಿವ್ಸದ ಪ್ಲಾಟಿಗೆ, ಐವತ್ತು ದಿವ್ಸ ಪ್ಲಾಟ್ ಇದ್ದಾಗ ಬಿಡ್ತೀವಿ. ಅದಕ್ಕೆ ಈಗ ಏನದ, ನಾವು ಎರಡು ಎಕರೆಕ ಎರಡುನೂರು ಗ್ರಾಮ್ ಬಿಡ, ಎರಡುನೂರು ಗ್ರಾಮ್.
ಎರಡು ಎಕರೆಗೆ ಆರಿಸ್ಬೇಕು.
ಸ್ವಲ್ಪ ಗಾಳಿ ಐತಲ್ಲ, ಇದು ಬೆಲ್ಲ, ಇದು ನೇಚರ್ ಡ್ರಿಪ್ ಎರಡು ಮಿಕ್ಸ್ ಮಾಡ್ಬೇಕು, ಎರಡು ಕಾಂಬಿನೇಷನ್ ಐತಿ. ಇದರಲ್ಲಿರುವ ಜೀವಾಣುಗಳು ಡಬಲ್ ಆಗ್ಬೋದು.
ಜಗ್ಲೆ ಮಾತಾಡೋದು ಕೇಳಿಸಲ್ಲ.
ಹ್ಞೂ
ಅದು ಇದು ಇತ್ತಲ್ಲ ಕಲಸೋದು.
ಇಲ್ಲ
ಇದು ಜಾಸ್ತಿ ಔಷಧಿಗಳ್ದಾಗ ಕೈ
ಹ್ಞೂ
ಯಾವ ಸಿಂಪಡಣೆ ಮಾಡ್ದಂಗೆ.
ಅದಕ್ಕೆ ಮತ್ತು ಅದು ಬೆಕ್ಕಿ ಬ್ಯಾಟಿ ಆಡೋದೆಲ್ಲ.
ಗಡ್ಡಿ ಗಟ್ಟಿ. ಇದಿಷ್ಟು ಕರಗಿಸಿ ಇಡ್ಬೇಕೇನು ಇದಕ್ಕೆ?
ಹ್ಞೂ, ಕರ್ಗಿಸಿ ಅಂದ್ರೆ ಲೈನ್ ಬರ್ಬೇಕಾದ್ರೆ ಇನ್ನೂ ಒಂದು ತಾಸು ಟೈಮ್, ಒಂದು ತಾಸು ಅಡ್ವಾನ್ಸ್ ಕರ್ಗಿಸ್ಬೇಕು.
ತಾಸು ಇವತ್ತು ಇವತ್ತು ಮೂರಕ್ಕೆ ಬರ್ತಾವ ಕರಗ.
ನಾವು ಅದಕ್ಕೆ ಒಂದು ತಾಸು ಅಡ್ವಾನ್ಸ್ ಕರ್ಗಿಸಿ ಇಟ್ಕೊಂಡೇವು ಅಂದ್ರೆ ಅದು ಕರ್ಗಂಗಿಲ್ಲ ಜಲ್ದಿ. ಆಮೇಲೆ ಬೆಲ್ಲಿನ ಒಳಗೆ ಒಂದು ತಾಸು ಸರಿ ಅದು ಕರ್
ಬೆಲ್ನಾಗ ಅದು ನೇಚರ್ ಡ್ರಿಪ್ ಕರಗಬೇಕು.
ಹಾಂ ಒಂದು ತಾಸು ಸರಿ ನೆನೆಯಾಕದಿರ್ಬೇಕು ಅದು. ಒಂದು ಎರಡು ದಿವ್ ಎರಡು ಮೂರು ದಿವ್ಸ ಆಯಿತು ಬಿಸಿಲು, ಸ್ವಲ್ಪ ಮಳೆ, ಥಂಡ ಗಾಳಿ.
ಹ್ಞೂ. ಇಲ್ಲ, ದಿನ ಹದಿನಾರನೇ ತಾರೀಕಿನ ತನಕ ಹಿಂಗೆ ಅದ.
ಹ್ಞೂ, ಈಗ ಬುರಿ ಬರೋ ಚಾನ್ಸಸ್ ಜಾಸ್ತಿ.
ಈ ಟೈಮ್ನಾಗ ಬುರಿ ಭಾಳ ಬರ್ತದೆ.
ಹ್ಞೂ, ಬುರಿ ಬರೋ ಚಾನ್ಸಸ್ ಜಾಸ್ತಿ ಈ ಟೈಮ್ದಾಗ.
ಹಾಂ.
ಅದಕ್ಕೆ ಈ ಬುರಿ ಬರ್ಲಾರಂಗೆ ಮೊದಲೇ ಕೆಲವೊಂದು ಔಷಧಗಳು ಹೊಡ್ಕೊಂಡು ಬಿಟ್ರೆ ಅದು ಬುರಿ ಪ್ಲಾಟಿನ ಕಡೆ ಮುಖ ಸಹಿತ ಮಾಡಂಗಿಲ್ಲ.
ಹಾಂ.
ಸ್ವಲ್ಪ ಅದ್ರಾಗ ಏರುಪೇರು ಆಯ್ತಂದ್ರೆ ಪ್ಲಾಟಿನ ಕಡೆ. ಫಸ್ಟ್ ನಾವು ಏನು ಮಾಡ್ತೀವಿ, ಎರಡುನೂರು ಗ್ರಾಮ್ ನೇಚರ್ ಡ್ರಿಪ್ ಕಲಿಸ್ಕೋಬೇಕಂತಂದ್ರೆ ಅರ್ಧ ಕೆ ಜಿ ಬೆಲ್ಲ ತೊಗೋಬೇಕು ನಾವು. ಬೆಲ್ಲ ತೊಗೊಂಡು ಮೊದಲು ಬೆಲ್ಲನ ಶಿಸ್ತಿನಾಗ ಒಟ್ಟು ಕರಗಿಸ್ಬೇಕು. ಕಲಸಿ ಕರಗದ ನಂತರ ಈ ನಾವು ಎರಡುನೂರು ಗ್ರಾಮ್ ನೇಚರ್ ಡ್ರಿಪ್ ಪ್ಯಾಕ್ ಏನೈತಲ್ಲ ಅದು ಕತ್ತರಿಸಿ ಅದ್ರಾಗ ಹಾಕಿಬಿಡ್ಬೇಕು. ಹಾಕಿ ಕರಗಿಸ್ಬೇಕು. ಕರಗಿಸಿ ನಾವು ಡ್ರಿಪ್ನಾಗ ಬಿಡೋಕ್ಕಿಂತ ಮುಂಚಿತ ಒಂದು ಒಂದೂವರೆ ತಾಸ್ಕಿಂತ ಜಾಸ್ತಿ ಇರ್ಬೇಕದು. ನಾವು ಇಲ್ಲೇ ನೆನೆಹಾಕಿರ್ಬೇಕು ಒಂದು ಬಕೆಟ್ನಾಗ. ಆ ನೆನೆ ಹಾಕಿದ್ದು ಏನದ ಒಂದೂವರೆ ತಾಸು ಆದ ಬಳಿಕ ಕ ಇದು ಡ್ರಿಪ್ ಮುಖಾಂತರ ಒತ್ತಿ ಬಿಟ್ಟು ಡ್ರಿಪ್ನಾಗ ಬಿಟ್ಟು ಬಿಟ್ಟೇವತ್ತಂದ್ರೆ ಅದು ಆಟೋಮೆಟಿಕ್ಕಾಗಿ ತನ್ನ ಕೆಲಸ ಚಾಲು ಮಾಡ್ಕೋತ ಅದು ಪ್ರೊಸೀಜ್ ಹತ್ತು ಹದಿಮೂರು ದಿವ್ಸನಾಗ ನನ್ನ ಪ್ಲಾಟ್ ನೀರು ತುಂಬ್ತದೆ. ಆ ಟೈಮ್ದಾಗ ಆಟೋಟಿಗೆ ಅದ್ರ ಕೆಲಸ ಸ್ಟಾರ್ಟ್ ಆಗಿರ್ತದೆ. ಯಾವುದೇ ರೀತಿಯಂಥ ತೊಂದರೆ ಆಗಂಗಿಲ್ಲ. ಒಮ್ಮೆ ಎಟ್ ಎ ಟೈಮ್ ಅಷ್ಟು ಕಾಳು ನೀರು ತುಂಬಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತದೆ. ಈ ರೂಟ್ ಬಿಡೋಕ್ಕಿಂತ ಮೊದಲು ಇದು ಬೆಲ್ಲ, ಆಮೇಲೆ ಅದು ನೇಚರ್ ಡ್ರಿಪ್ ಇದು ಏನು ಇರ್ತದಲ್ಲ ಕಂಟೆಂಟ್ ಇದ್ದಂಥ ಔಷಧ, ಅದು ಎರಡೂ ಥರನೂ ಕಲಿಸಿ ನಾವು ಬಿಡೋಕ್ಕಿಂತ ಮೊದಲೇ ಒಂದರಿಂದ ಒಂದೂವರೆ ತಾಸು ಆಲ್ರೆಡಿ ಕಲಿಸಿ ಇಟ್ಕೊಂಡಿರ್ಬೇಕು ನಾವು. ಆ ನಂತರ ಅದು ಡ್ರಿಪ್ನಾಗ ಬಿಡ್ಲಿಕ್ಕೆ ಕರೆಕ್ಟ್ ಯೋಗ್ಯ ಅದಕ್ಕೊಂದು ಇದು ಕೊಟ್ಟಂಗೆ ಆಗಿಬಿಡ್ತದೆ. ಹ್ಞೂ, ಈ ಕಡೆ ಈ ಸೈಡ್ ಹಾಕ.
ವ್ಯಾಪಾರನೇ ಹೋಗ್ತದೆ.